ನಿಮ್ಮ ಹೆಸರಮ್ಮ?
ಅನ್ಸೂಬಾಯಿ ರೀ.
ಅನ್ಸುಬಾಯಿ.
ಹ್ಞೂ ರೀ.
ಎಲ್ಲಿಂದ ಬಂದದ್ದು?
ಬಂದದ್ರಿ.
ಶುಗರ್ ಬಂದಿದೆ.
9 ವರ್ಷ ಆಯ್ತು ರೀ. ದಿನ ದವಾಖಾನೆ ತೋರ್ಸ್ಕೊಂಡ್ರೆ ಇನ್ನೂ ಹೆಚ್ಚಿಗೆ ಆಗ್ಯದ.
ತಗೊಂತಿದ್ದಾರೆ ಸರ್ ಇವಾಗ. ಇನ್ಸುಲಿನ್ ತಗೊಂತಾ ಇದ್ದಾರೆ, ತಿರ್ಗಾ ಜಾಸ್ತಿ ಆಗಿದೆ ಇವಾಗ ಶುಗರ್.
ಇನ್ಶೂರೆನ್ಸ್ ತಗೋತಾರಾ?
ಇನ್ಸುಲಿನ್ ತಗೊಂತಾ ಇದ್ದಾರೆ ಇವಾಗ. ಮೊದಲು ಟ್ಯಾಬ್ಲೆಟ್ ಇತ್ತು, ಶುಗರ್ ಜಾಸ್ತಿ ಆಗಿ ಇನ್ಸುಲಿನ್ ತಗೊಂತಾ ಇದ್ದಾರೆ ಇವಾಗ.
ಓ, ಹೌದಾ? ಬೇರೆ ಏನುಂಟಮ್ಮ?
ಬೇರೆ ರೀ, ಕಣ್ಣಿಗೆ ನಿದ್ದಿಲ್ಲ ರೀ.
ಕಣ್ಣು ನಿದ್ದೆ ಇಲ್ಲ.
ಹಾಂ, ನಿದ್ದಿಲ್ಲ ರೀ. ಇದು ಕಣ್ಣು ಕಾಣಲ್ಲ ರೀ.
ಓ, ಒಂದು ಕಣ್ಣು.
ಹಾಂ, ಇದು ಈಚೆ ಕಡೆ ಕಾಲು ನೋವು ಅದ್ರಿ ಪಾರೆ.
ಈ ಕಾಲು ನೋವಿದೆ ಸೊಂಟದಿಂದ.
ಹಾಂ, ಇದು ಹಾಂ, ಇಲ್ಲಿ ರೀ. ಇಲ್ಲಿ ಇಷ್ಟು ಮೌಸ್ ಬೆಳ್ದ ಅಂದಿದ್ರಿ.
ಈ ಭಾಗದಲ್ಲಿ ಮಾಂಸ.
ಬೆಳೆದಿದೆ ಅಂತ ಹೇಳಿದ್ರು.
ತೋರ್ಸ್ಕೊಂಬಂದೇನಿ ರೀ, ಆಪ್ರೇಷನ್ ಮಾಡ್ಲಿಕ್ಕೆ ಬರಲ್ಲ ಅಂದಾರ ರೀ.
ಹೌದ್ರಾ?
ಹಾಂ, ಅದು ಈಗ ಸಮಿಲಿ ಸಣ್ಣ ಆಗ್ಲತ್ತದ ರೀ ಕಾಲು.
ಓ, ಓಕೆ ಓಕೆ ಓಕೆ. ಶಾರ್ಟ್ ಆಗ್ತಾ ಇದೆ ಕಾಲು. ಅಂದ್ರೆ ಆ ಸಮಸ್ಯೆಯಿಂದ.
ಹಾಂ.
Okay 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 okay.
ಆಮೇಲೆ ಊಟ ಮಾಡಲ್ಲ ಸರ್, ನಿದ್ದೆ ಇಲ್ಲ, ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ.
ಊಟ ಮಾಡಲ್ಲ, ನಿದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ.
ಓಕೆ, ಪ್ರೇಯರ್ ಮಾಡ್ತೇನೆ. ತಂದೆದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಈ ತಾಯಿಯವರ ಆರೋಗ್ಯಕ್ಕಾಗಿ ಕರ್ತನೆ ಪ್ರಾರ್ಥಿಸ್ತಾ ಇದ್ದೇನಪ್ಪ. ಈ ತಾಯಿಯವರನ್ನು ಮುಟ್ಟಬೇಕಾ ಕರ್ತನೆ ಕೇಳ್ಕೊಳ್ತಾನೆ. ಮನ ಮರುಗುವ ದೇವರೇ, ಕರುಣೆ ತೋರಿಸು. ವಿಶೇಷವಾಗಿ ಇವರು blood ಮೇಲೆ ಹೊರಡುವಂತ ಆ ಶುಗರ್ ಕಾಯಿಲೆಯನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Spirit of diabetic, come out right now in the name of Jesus. ಇವರು blood ಅನ್ನು ಬಿಟ್ಟು, ಬಾಡಿಯನ್ನು ಬಿಟ್ಟು ಹೊರಗೆ ಬಂದು ಅಪ್ಪಣೆ ಕೊಡ್ತಾ ಇದ್ದಾನೆ. ಆ ಶುಗರ್ ಕಾಯಿಲೆಯನ್ನು ಶಪಿಸ್ತಾ ಇದ್ದಾನೆ. ಇವ್ರ ಶರೀರ ಬಿಟ್ಟು ಹೋಗಿ ಅಪ್ಪಣೆ ಕೊಡ್ತಾ ಇದ್ದಾನೆ in the name of Jesus. ಅದೇ ರೀತಿ ಕರ್ತನೆ, ಆ ಇನ್ಸುಲಿನ್ ಅನ್ನು ಕ್ಯಾನ್ಸಲ್ ಮಾಡ್ತಾನೆ, ಇನ್ಸುಲಿನ್ ಕ್ಯಾನ್ಸಲ್ ಮಾಡ್ತಾನೆ, ಇನ್ಸುಲಿನ್ ಕ್ಯಾನ್ಸಲ್ ಮಾಡ್ತಾನೆ. ಇನ್ಸುಲಿನ್ ಇಲ್ಲದೆ, ಔಷಧಿ ಇಲ್ಲದೆ ಸೌಖ್ಯವಾಗುವ ಹಾಗೆ, ಸೌಖ್ಯದೊಂದಿಗೆ ಜೀವಿಸುವ ಹಾಗೆ ಇವರಿಗೆ ಸಹಾಯ ಮಾಡು ಕರ್ತನೆ. ಇವತ್ತಿನಿಂದ ಮಿರಕಲ್ ನಡೆಯಲಿ. ಇನ್ಸುಲಿನ್ ರೆಸ್ಟೋರ್ ಆಗಲಿ ಬಾಡಿಯಲ್ಲಿ, ಇನ್ಸುಲಿನ್ ರೆಸ್ಟೋರ್ ಆಗಲಿ, ಇನ್ಸುಲಿನ್ ರೆಸ್ಟೋರ್ ಆಗಲಿ. ಮಾತ್ರವಲ್ಲ ಕರ್ತನೆ, ಕಣ್ಣಿನ ಮೇಲೆ ಸೌಖ್ಯ ಪ್ರಕಟವಾಗಲಿ, ಕಣ್ಣಿನ ದೃಷ್ಟಿ ರೆಸ್ಟೋರ್ ಆಗಲಿ, ಕಣ್ಣಿನ ದೃಷ್ಟಿ ರೆಸ್ಟೋರ್ ಆಗಲಿ, ಕಣ್ಣಿನ ದೃಷ್ಟಿ ರೆಸ್ಟೋರ್ ಆಗಲಿ in the name of Jesus. ಹಸಿವಿನ ಶಕ್ತಿ ಉಂಟು ಮಾಡು, ಜೀರ್ಣ ಶಕ್ತಿ ಉಂಟು ಮಾಡು. ಇವತ್ತು ಒಳ್ಳೆ ಆಹಾರ ಸೇವನೆ ಮಾಡಲಿಕ್ಕೆ ಈ ತಾಯಿಗೆ ಸಹಾಯ ಮಾಡು. ವಿಮೋಚನೆ 23:20-26 ವಾಕ್ಯ ಹೇಳ್ತದೆ, ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುತ್ತೇನೆ, ನಿಮಗೆ ಆರೋಗ್ಯವನ್ನು ಕೊಡುತ್ತೇನೆ ಅಂತ ವಾಗ್ದಾನ ಮಾಡಿದ ಹಾಗೆ ಪೂರ್ಣ ಆರೋಗ್ಯ ಉಂಟಾಗಲಿ. ಸೇವಿಸುವ ಆಹಾರವನ್ನು ಅನುಗ್ರಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಸ್ವಾಮಿ. ಪೂರ್ಣವಾದ ಬಿಡುಗಡೆ ಅದು ಸಂಭವಿಸಲಿ. ನಿದ್ರೆ, ಒಳ್ಳೆ ನಿದ್ರೆ ಬರುವ ಕೀರ್ತನೆ 3:5, ಕೀರ್ತನೆ 4:8 ಪ್ರಕಾರ ರಾತ್ರಿ ಒಳ್ಳೆ ನಿದ್ರೆ ಬರುವ ಸಾವಿರ ನಿದ್ರೆಗೆ ದೂರ ಕೊಡುವಂತ ಅಂಧಕಾರ ಬಲಗಳು ಬಿಟ್ಟು ಹೋಗಲಿ. ಒಳ್ಳೆ ನಿದ್ರೆ ಕೊಡು, ಇವತ್ತಿನಿಂದ ಒಳ್ಳೆ ನಿದ್ರೆ ಕೊಡು. ಕಣ್ಣುಗಳನ್ನು ಮುಟ್ಟು ಸ್ವಾಮಿ. ಕರ್ತನೆ, ಪೂರ್ಣವಾದ ಫ್ರೀಡಮ್ಗೆ ನಡೆಸಬೇಕಂತ ಕೇಳ್ಕೊತಾನೆ ಯೇಸುವಿನ ನಾಮದಲ್ಲಿ. ಈ ತಾಯಿಯ ಸೊಂಟ ಭಾಗದಲ್ಲಿ ಹೊರಡುವಂತ ರೋಗಾತ್ಮ ಶಕ್ತಿಯನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಆ ರೋಗಾತ್ಮ ಶಕ್ತಿಯನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. Out in name Jesus. ಲೂಕ 10:19, ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲವನ್ನು ತುಳಿದು ಅಧಿಕಾರ ಶಕ್ತಿ ನನ್ನ ಹೆಸರಿನಾಗ ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡದ ಸುಳಿದ. Free in the name of Jesus. ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ರೋಗಾತ್ಮ ಬಿಟ್ಟು ಹೋಗಲಿ. ಸೊಂಟದ ಮೇಲೆ ಹಿಡಿತ ಸಹಿತ ಹಿಡಿತ ರೋಗಾತ್ಮ ಹಿಡಿತವನ್ನು ಡಿಸ್ಕನೆಕ್ಟ್ ಮಾಡ್ತಾರೆ ಸ್ವಾಮಿ.
ಸೌಖ್ಯವಾಗಲಿ. ಯೇಸುವಿನ ಬಾಸುಂಡೆಯ ಮೂಲಕ ಈ ತಾಯಿ ಗುಣವಾದ. ಯೇಸುವಿನ ಬಾಸುಂಡೆಯ ಮೂಲಕ ಈ ತಾಯಿ ಗುಣವಾದ. ಯೇಸುವಿನ ಬಾಸುಂಡೆಯ ಮೂಲಕ ಈ ತಾಯಿ ಗುಣವಾದ. ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. ರೋಗದ ಬಗ್ಗೆ ಅಪ್ಪಣೆ ಕೊಡ್ತಾನೆ. ಔಟ್, ಹೊರಗೆ ಬಾ. Out in the name of Jesus. Out in the name of Jesus. Out in name of Jesus. Free ಆಗಲಿ. ಈಗ ನೋಡಿ ಅಮ್ಮ, ನಡ್ಕೊಂಡು ನಡಿ ನೋಡಿ, ಬಗ್ಗಿ ನೋಡಿ. ಹೋಯ್ತಲ್ಲ, ಓಕೆ. ಅದು ರೋಗ ಅಲ್ಲ, ಮಂತ್ರಶಕ್ತಿ ಅದು.
ಹೊಟ್ಟೆ ರೀ, ಊಟ ಹೊಟ್ಟೆ ಬ್ಯಾನೆ ಆಗ್ತದೆ ರೀ. ಊಟ ಮಾಡಲಿಲ್ಲ ಅಂದ್ರೆ ಬ್ಯಾನೆ ಆಗ್ತದೆ ರೀ.
ಊಟ ಮಾಡದಿದ್ರು?
ಹ್ಞೂ, ಬ್ಯಾನೆ ಆಗ್ತದೆ ರೀ. ನೀರು ಕುಡಿದ್ರು ಬ್ಯಾನೆ ಆಗ್ತದೆ ರೀ.
ಓಕೆ, ಈಗ ಇಲ್ಲ, ಅದು ಊಟ ಮಾಡಿದ್ರೆ ಮತ್ತು ನೀರು ಕುಡಿದ್ರೆ ಮಾತ್ರ ಬರೋದು.
ಹ್ಞೂ.
ಓಕೆ, ಇವರಿಗೆ ಒಂದು ಊಟಕ್ಕೆ ಒಂದು ವ್ಯವಸ್ಥೆ ಮಾಡಿ. ಈಗ ಹೋಗಿ ಊಟ ಮಾಡಿ, ಅವ್ರು ಕೊಡ್ತಾರೆ. ಮತ್ತೆ ಬಂದು ಸಾಕ್ಷಿ ಹೇಳಿ ನನಗೆ ಹೇಗಾಯ್ತು ವ್ಯತ್ಯಾಸ. ನೀರು ಸಹ ಕುಡ್ಕೊಂಡು ಬನ್ನಿ.
ಹಾಂ, ಅನ್ಸುಬಾಯಿ.
ನಿಮ್ಮ ಹೆಸರು ಅನ್ಸುಬಾಯಿ?
ಹಾಂ ರೀ.
ಏನಾಗಿತ್ತಮ್ಮ ನಿಮಗೆ?
ಇದೇ ಈಗ ಊಟ ಮಾಡೋದನ್ನಲ್ಲ, ಹೊಟ್ಟೆ ನುಸ್ತು ಅಂದಿನಲ್ಲ.
ಈಗ ಊಟ ಮಾಡಿದ್ರಾ?
ಹಾಂ, ಊಟ ಮಾಡಿ.
ಈಗ ಹೋಗಿ ಒಳ್ಳೆ ಒಳ್ಳೆದ್ರ?
ಹ್ಞೂ ರೀ.
ಏನ್ ಸಮಸ್ಯೆ ಇಲ್ಲ?
ಇಲ್ಲ ರೀ.
ಅವ್ರಿಗೆ ತುಂಬಾ ಬಂಧನ ಇತ್ತು. ನೀವು ಕಣ್ಣ ಮುಂದೆ ನೋಡಿದ ಪ್ರೇಯರ್ ಮಾಡಿದ್ದು. ಒಂದು ಸಮಸ್ಯೆ ಇತ್ತು ಏನಂದ್ರೆ, ಊಟ ಮಾಡುವ ಮುಂಚೆ, ಊಟ ಮಾಡಿದಾಗಲೂ ನೀರು ಕುಡಿದಾಗಲೂ ಹೊಟ್ಟೆ ನೋವು ಬರ್ತಾ ಇತ್ತು. ಅದಕ್ಕೆ ನಾನು ಹೇಳಿದೆ, ಇಲ್ಲಿ ಹೋಗಿ ಊಟ ಮಾಡಿ ಬನ್ನಿ ಅಂತ. ಊಟ ಮಾಡಿ ಬಂದಿದ್ದಾರೆ, ಏನು ಹೊಟ್ಟೆ ನೋವು ಇಲ್ಲ. ಸುಖ ಕೊಟ್ಟದ್ದು ಯಾರಮ್ಮ ನಿಮಗೆ?
ಹಾಂ, ಯೇಸು.
ಹೇಳಿ, ಯೇಸು.
ಯೇಸು ಕ್ರಿಸ್ತ ರೀ.
ಕ್ರಿಸ್ತ. ಓಕೆ.